ಬರ್ ನನ್ನ ಜಾಗ ಐತೆ ನನ್ನ ಜಾಗ ಐತೆ ಅಂತ ಅಂಥ ಜಾಗ ಬೇಡ ರಗಡೆ ನಮ್ಮ ಗಣೇಶ್ ಕುಡಿಸೋಕೆ ರಗಡೆ ಜಾಗ ಜಾಗ ಕೊಡ್ತಾರೆ ಮತ್ತು ಗಣೇಶ್ಗೂ ಜಾಗ ರಗಡ ಐತೆ ಎಲ್ಲಿ ಈ ಭೂಮಿ ಮ್ಯಾಗ ಎಲ್ಲಿ ಬೇಕಾದಲ್ಲಿ ಅವ್ರಿಗೂ ಜಾಗ ಐತೆ ಅದಕ್ಕೆ ದಯವಿಟ್ಟು ಏನು ಮಾಡಂದ್ರೆ ಡಿಸ್ಬ್ಯೂಟ್ ಕ್ರಿಯೇಟ್ ಆಗಲಾರ್ದಂಥ ಪ್ಲೇಸಲ್ಲಿ ಶಾಂತ ರೀತಿಯಿಂದ ಗಣೇಶನ ಹಬ್ಬ ಕೂಡಿಸ್ರಿ ಮತ್ತು ಅನ್ನ ಸಂತರ್ಪಣೆ ಆಮೇಲೆ ಇಂಥ ಮಕ್ಕಳ ಕಾರ್ಯಕ್ರಮ ಮಹಿಳೆಯರ ಕಾರ್ಯಕ್ರಮ ಇಂಥವ್ ಹೆಚ್ಚೆಚ್ಚಾಗಿ ಇಟ್ಕೋರಿ ಮಕ್ಕಳಿಗೆ ಪ್ರೈಸ್ ಅದು ಏನಾರು ಕೊಡ್ಬಾರ್ದು ಸಣ್ಣ ನೋಟ್ಬುಕ್ ಪೆನ್ನ ಇಂಥವು ಕಾರ್ಯಕ್ರಮ ಯಾವುದೇ ಕರ್ತನ್ಬಿಟ್ಟು ಆಲ್ಪಿಗೆ ಅದಕ್ಕೆ ಇದಕ್ಕೆ ಯಾರಾಗ ಕೇಳ್ತಾರೆ ಆಮೇಲೆ ಏನಿಲ್ಲ ಸರ್ ತನ್ನ ಚೆನ್ನಾಗಿತ್ತು ನಾವಂತೂ ಒಬ್ಬರೇ ಪೊಲೀಸಿದ್ರು ತಗೊಂಡು ಬಂದರೆ ಕೊಂತ ಸ್ಟಿಕ್ ಆಗಿ ಆರ್ಡ್ರ್ ಐತೆ ನಮಗೇನು ನಾವು ವೈಯಕ್ತಿಕವಾಗಿ ಏನು ಮಾಡತ್ತಿಲ್ಲ ಆಲ್ ಓವರ್ ಕರ್ನಾಟಕ ಕೂಡ ಸೇಮ್ ಅದೇ ಸೆಷನಲ್ಲಿ ಕೂಡ ಸೆಷನ್ ಮಾಡಿ ಸ್ಟಾರ್ಟ್ ಅಲ್ಲಿ ಕೂಡ ಕಷ್ಟ ಆಗಿದೆ ನಾವು ಕೇಳಿರ್ಬೋದು ನಾಲ್ವಿ ಅಂತಂದ್ರೆ ಇಲ್ಲ ಅಂತಂದ್ರೆ ಯಾಕಂದ್ರೆ ಅದರಿಂದ ಹೆಲ್ತ್ ಆಗ್ತಕ್ಕಂಥ ಅನ್ನ ಪರಿಗಣನೆ ಮಾಡ್ಯಾರ ಒಂದು ಸೌಂಡ್ ಹಚ್ಚಿದ್ರೆ ಯಾವ ಥರ ಬಾಡಿಗೆ ಇಫೆಕ್ಟ್ ಆಗುವೆ ಇರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಎಲ್ಲರಿಗೂ ಕೂಡ ಅನುಗುಣವಾಗಿ ಪರಿಸರಕ್ಕೆ ಹೊಂದಾಣಿಕೆ ಆಗುವಂಥ ಹಾಡುಗಳನ್ನು ಮಾಡಿದ್ರಿ ಚೆನ್ನಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ರಿ ಇದ್ರ ಜೊತೆಗೆ ಇವತ್ತು ಏನಾಗ್ತದೆ ನಾವು ಸ್ಪೀಕರ್ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ ರಾತ್ರಿ ಹನ್ನೆರಡು ಒಂದರ ತಕ್ಕ ದಯವಿಟ್ಟು ನಿಮ್ಮ ರಾತ್ರಿಗೆ ಏನಾರು ಕಾರ್ಯಕ್ರಮ ಇದ್ರೆ ಅಂದ್ರೆ ನಿಮ್ಮ ಕಾರ್ಯಕ್ರಮ ಮುಗಿಯೋ ತನಕ ಸ್ಪೀಕರ್ ಹಚ್ಚಿ ನಾವು ಬೇಡ ಇಲ್ಲ ನಮ್ಮ ಸರ್ ಏನೋ ಸ್ಟೇಜ್ ಪ್ರೋಗ್ರಾಮ್ ಇಲ್ಲ ಅಂದ್ರೆ ಒಂಬತ್ತು ಗಂಟೆಗೆ ಆರ್ತಿ ಮಾಡಿ ಸಾಕ್ರೆ ದಯವಿಟ್ಟು ಎಲ್ಲ ಯುವಕರ ಹಿರಿಯರ ಯಾರಿಗೆ ವಾಹನ ಕೊಡ್ಬೇಕಾಗಿದ್ರೆ ನಿಮ್ಗೆ ಒಳಗಡೆ ಸೌಂಡ್ ಸಿಸ್ಟಮ್ ಇದ್ರೆ ಬಂದ್ ಮಾಡ್ರಿ ಹನ್ನೊಂದು ಗಂಟೆಗೆ ವಿಸರ್ಜನೆ ಮಾಡೋದು ನೀವು ಒಂದು ಅರ್ಧ ಗಂಟೆ ಆದ್ರೂ ನಾವು ಅವಕಾಶ ಕೊಡ್ತೀವಿ ನಾವೇನು ಒತ್ತಿ ಓದು ನಾವೇ ಗಣೇಶನ ವಿಸರ್ಜನೆ ಮಾಡಂಗಿಲ್ಲ ನೀವೇ ಮಾಡ್ರಿ ಒಂದ್ ಸ್ವಲ್ಪ ನಮ್ಮ ಜೊತೆ ಗೋರ್ಮೆಂಟ್ ಮಾಡಿ ಅಷ್ಟೇ ನಾವು ಪರ್ಸೆಂಟ್ ಮಾಡ್ಲಾಗಿಲ್ಲ ಎಲ್ಲರಿಗೂ